ನಮಸ್ಕಾರ ಎಲ್ರಿಗೂ, welcome to our channel. ಇದು ಆಹಾರವೇ ಆರೋಗ್ಯ. ನಾವು ತಿಂತಕ್ಕಂತ ಆಹಾರದಲ್ಲೇ ನಮ್ಮ ಆರೋಗ್ಯ ಇದೆ ಅಂತ ಹೇಳ್ತಾ ಬರೀ ಇವತ್ತ ನಾನ್ ನಿಮಗೆ ತೋರಿಸ್ತಕ್ಕಂತ ರೆಸಿಪಿ ಬಂದು Musk melon juice ನೋಡ್ರಿ. ಅಂದ್ರೆ ಕರ್ಬೂಜ ಹಣ್ಣಿನ ಜ್ಯೂಸ್ನ. ಸೊ ಕರ್ಬೂಜ ಈ ಬ್ಯಾಸ್ಗಿ ಟೈಮ್ ಒಳಗ ಎಷ್ಟ್ ಜ್ಯೂಸ್ ಆಗ್ಲಿ ಮಿಲ್ಕ್ ಶೇಕ್ ಆಗ್ಲಿ ಕುಡಿದ್ ಕಮ್ಮಿನೇ ನೋಡ್ರಿ. ಸೊ ಬರ್ರಿ ಜ್ಯೂಸ್ ಮಾಡಕ್ ಏನೇನ್ ಬೇಕಂತ ನೋಡೋಣ. ಇಲ್ಲಿ ನಾನು ಕರ್ಬೂಜ ಹಣ್ಣ ತಗೊಂಡಿದೀನಿ, ಸ್ವಲ್ಪ ಉಪ್ಪು, ನೆನೆಸಿಟ್ಟಂತ ಸಬ್ಜಾ ಬೀಜ, ಸಕ್ರಿ, ಹಾಲು ಮತ್ತೆ ಸ್ವಲ್ಪ ಗೋಡಂಬಿ ಮತ್ತೆ ಬಾದಾಮಿ, ಆಮೇಲೆ ಒಂದು ಚಾಕ್ಲೇಟ್ ತಗೊಂಡಿ ನೋಡ್ರಿ. ಚಾಕ್ಲೇಟ್ ಬಂದ ನಿಮ್ಗೆ ಆಪ್ಷನ್, ಯಾಕಂದ್ರ ಮಕ್ಕಳಿಗೆ ಈ ರೀತಿ ಜ್ಯೂಸ್ ಮಾಡ್ಕೊಟ್ಟಾಗ ಚಾಕ್ಲೇಟ್ ಒಂಚೂರ್ ಮೇಲೆ ಹಾಕಿದ್ರ ಇನ್ನೂ ಖುಷಿ ಆಗ್ತಾರ ನೋಡ್ರಿ. ಹಂಗಾಗಿ ಚಾಕ್ಲೇಟ್ ತಗೊಂಡಿದ್ದೀನಿ. ನಿಮಗೆ ಇದು ಬ್ಯಾಡ ಅಂದ್ರ ಸ್ಕಿಪ್ ಮಾಡ್ಬೋದು ನೀವು. ಜಸ್ಟ್ ಮನೆಯೊಳಗಿತ್ತಂತೆ ನಾನ್ ತಗೊಂಡೆ ನೋಡ್ರಿ. ಯಾಕಂದ್ರೆ ಜಸ್ಟ್ ನೋಡೋದ್ರ ಜೊತೆನ ಟೇಸ್ಟ್ ಮಕ್ಕಳಿಗೆ ಖುಷಿ ಆಗತ್ತಲ್ಲ, ಟೇಸ್ಟ್ನು ಹೆಚ್ಚಾಗತ್ತಂತೇಳಿ. ಸೊ ಬರ್ರಿ ಮೊದ್ಲಿಗೆ ಇದನ್ನ ಕಟ್ ಮಾಡ್ಕೊಳ್ಳೋಣ. ಎಷ್ಟು ಹೊರಗಿನ ಜ್ಯೂಸ್ ಕುಡಿತೀವಿ ಅಂದ್ರೆ ಸಮಾಧಾನ ಇರಂಗಿಲ್ಲ. ಅದ್ರೊಳಗ್ ನಾವಂತೂ ನಮ್ಮ ಮನೆಯೊಳಗ್ ಹೊರಗಿನ ಜ್ಯೂಸ್ ಕುಡಿಯಾಕ ಅಲೌಡೆ ಮಾಡಲ್ಲ. ಯಾಕಂದ್ರ ಮನ್ಯಾಗ ಎಲ್ಲಾ ರೀತಿ ಮಾಡ್ಕೊಡುವಾಗ ಮತ್ತೆ ಯಾಕೆ ಹೊರಗಿನ ಕುಡಿಯೋದ್ ನೋಡ್ರಿ. ಈಗ ಜಸ್ಟ್ ನೋಡ್ ಕರ್ಬೂಜ ಹಣ್ಣ ಒಂದ್ 50 ರೂಪಾಯಿ ಕೊಟ್ಟು ಕರ್ಬೂಜ ಹಣ್ಣ್ ತಗೊಂಬಂದ್ರ ಇಡೀ ಮನೆಯವರೆಲ್ಲ ಕುಡಿಯೋಷ್ಟು ಜ್ಯೂಸ್ ಆಗತ್ತ. ಹೊರಗಡೆ ನಾವ್ ಏನ್ ಒಂದ್ ಗ್ಲಾಸಿಗೆ 50 ರೂಪಾಯಿ ಕೊಟ್ರು ಅದ್ರೊಳಗ್ ಇಷ್ಟ್ ಟೇಸ್ಟ್ನು ಬಂದಿರಂಗಿಲ್ಲ ನೋಡ್ರಿ. ಸೊ ಹಂಗಾಗಿ ಆದಷ್ಟು ಏನೈತಿಲ್ಲ ಮನಿಯೊಳಗ ಮಾಡ್ಕೊಂಡ್ ಕುಡ್ರಿ. ಜಾಸ್ತಿ ಟೈಮ್ ಬೇಕಾಗಿಲ್ಲ, ಒಂದ್ 5 ನಿಮಿಷ ಒಳಗ ಜ್ಯೂಸ್ ರೆಡಿ ಆಗತ್ತ. ಜಸ್ಟ್ ನಾನ್ ಕರ್ಬೂಜ ಹಣ್ಣ ಕಟ್ ಮಾಡಿ ಇದ್ರೊಳಗಿನ ಬೀಜ ಎಲ್ಲ ಕಟ್ ಮಾಡಿ ತೆಗದ್ ನೋಡ್ರಿ. ಬೀಜನ ಏನೈತಲ್ಲ ಯಾವ ಕಡೆನೂ ಒಗಿಬೇಡ್ರಿ, ಯಾಕಂದ್ರ ಒಣಗಿಸಿದ್ರ ಅದು ಮತ್ ನಮ್ಗ ಯೂಸ್ ಆಗತ್ ನೋಡ್ರಿ. ಈಗ ಹಣ್ಣನ್ನ ಕಟ್ ಮಾಡ್ಕೊಳ್ಳೋನು. ಈ ಹಣ್ಣು ಅದ್ರೊಳಗ ಎಕ್ಸ್ಟ್ರಾ ಏನ ಕಟ್ಟಿಂಗ್ ಬೋರ್ಡ್ ಏನು ಬೇಕಾಗಲ್ಲ, ಯಾಕಂದ್ರ ನಿಮ್ಗಲ್ಲಿ ಹಣ್ಣು ನೋಡ್ರಿ ಒಂಥರ ಬೌಲ್ ಕನ್ಸ ಆತ್ಬಿಟ್ಟೈತಿ. ನಿಮಗ್ ಈ ರೀತಿ ಏನು ಮಕ್ಳು ಹಂಗ ತಿನ್ನಾಕ್ ಕೊಟ್ರೆ ಇದ್ರ ಮೇಲೆ ಒಂಚೂರ್ ಏನೈತಲ್ಲ ಮಕ್ಕಳಿಗೆ ಸಕ್ರಿ ಉದುರ್ಸ್ ಕೊಟ್ಬಿಟ್ರ ಅಂದ್ರೆ ನಿಮ್ಗೆ ಎಕ್ಸ್ಟ್ರಾ ಬೌಲ ಬೇಕಾಗಿಲ್ಲ, ಯಾಕಂದ್ರ ಆ ಹಣ್ಣ ಏನೈತಲ್ಲ ಬೌಲ್ ರೀತಿ ಕಾಣತೈತಿ. ಈಗ ಇದನ್ನ ಮಿಕ್ಸಿ ಜಾರಿಗೆ ಹಾಕೊಂಡು ಒಂದ್ ಚಿಟ್ಕಿಯಷ್ಟು ಉಪ್ಪು ಹಾಕೊಂಡಿ ನೋಡ್ರಿ. ಈಗ ಒಂದ್ 2 ಸ್ಪೂನ್ ಸಕ್ರಿ ಹಾಕೊಳ್ಳೋಣ, ಯಾಕಂದ್ರ ಮಕ್ಕಳಿಗೆ ಸ್ವೀಟ್ ಇಷ್ಟ ಆಗತ್ತ ಅಂತ ಹೇಳಿ. ದೊಡ್ಡವ್ರಿಗೆ ಆದ್ರೆ ಏನ್ ಸ್ವೀಟ್ ಅವಶ್ಯಕತೆ ಇರಂಗಿಲ್ಲ. ಈಗ ಸ್ವಲ್ಪ ಹಾಲ್ ಹಾಕೊಂಡು ಜಸ್ಟ್ ಇದನ್ನ ನಾವು ಮಿಕ್ಸಿ ಮಾಡ್ಕೊಂಡ್ ಬಂದ್ಬಿಡೋಣ ನೋಡ್ರಿ. ಮಿಕ್ಸಿ ಮಾಡ್ಕೊಂಡ್ಬಿಟ್ರ ಜ್ಯೂಸ್ ಏನೈತಲ್ಲ ರೆಡಿ ಆಗ್ಬಿಡುತ್ತೆ. ಇಲ್ಲಿ ನೋಡ್ರಿ ಈಗ ಒಂದ್ ಗ್ಲಾಸಿಗೆ ಏನೈತಲ್ಲ ಸರ್ವ್ ಮಾಡ್ಕೊಂಡ್ಬಿಡೋನು. ಮಕ್ಕಳಿಗೆ ಕುಡಿಯೋದ್ರ ಜೊತೆನ ಏನಿಲ್ಲ ಸ್ವಲ್ಪ ನೋಡಾಕು ಚಂದ ಕಾಣ್ಬೇಕು ನೋಡ್ರಿ. ಹಂಗಾಗಿ ಜಸ್ಟ್ ಗಾರ್ನಿಶಿಗೋಸ್ಕರ ನಾನು ಇದೇ ಬೀಜನ ಏನೈತಿಲ್ಲ ತೊಳೆದ್ ಇಟ್ಕೊಂಡಿದ್ದೆ, ಅದ್ರೊಳಗ ಹಾಕಾಕತ್ತೀನಿ ನೋಡ್ರಿ ಸೈಡ್. ಈಗ ಒಂದೆರಡ್ ಐಸ್ ಕ್ಯೂಬ್ನ ಹಾಕೊಂಡ್ ಹಾಕ್ಬಿಟ್ಟು ನೆನೆಸಿಟ್ಟಂತ ಸಬ್ಜಾ ಬೀಜನ ಹಾಕೊಳಕತ್ತೀನಿ ನೋಡ್ರಿ. ಈ ಸಬ್ಜಾ ಬೀಜ ನಮ್ ಬ್ಯಾಸ್ಗಿಗೆ ಒಂದ್ ರೀತಿ ವರ ಅಂತಾನೆ ಹೇಳ್ಬೇಕು, ಬಾಡಿಗೆ ಅಂದ್ರ ಕೂಲ್ ಆಗಿಡಾಕ. ಜಸ್ಟ್ ಸಬ್ಜಾ ಬೀಜ ಹಾಕಿದ್ಮೇಲೆ ಜ್ಯೂಸ್ ಹಾಕಿ ಇಲ್ಲಿ ನೋಡ್ರಿ ಚಾಕ್ಲೇಟ್ನ ಸ್ವಲ್ಪ ಕಟ್ ಮಾಡಿ ಹಾಕೊಳಕತ್ತೀನಿ. ಆಮೇಲೆ ಏನೈತಿಲ್ಲ ಗೋಡಂಬಿ ಸ್ವಲ್ಪ ಬಾದಾಮಿ ಹಾಕ್ಬಿಟ್ರ ಜಸ್ಟ್ ಏನೈತಿಲ್ಲ ಜ್ಯೂಸ್ ಏನೈತಿ ಮಸ್ತ್ ಆಗಿ ರೆಡಿ ಆಗಿ ಬಂತ್ ನೋಡ್ರಿ. ಇಷ್ಟ ಈಜಿ ಆಗಿರೋ ಜ್ಯೂಸ್ ಮಾಡೋದು ಇಷ್ಟ ಈಜಿ ಇದ್ಮೇಲೆ ಮತ್ತೆ ಯಾಕೆ ಹೊರಗಡೆ ಹೋಗಿ ಕುಡಿತೀರಿ ಹೇಳ್ರಿ. ಮತ್ ಮನಿಯೊಳಗ್ ಮಾಡಿದಾಗ ಅದೊಂದ್ ರೀತಿ ಸಮಾಧಾನನ ಬೇರೆ ಆಗತ್ತ. ನಿಮಗೇನಾದ್ರೂ ಈ ಜ್ಯೂಸ್ ಹೆಂಗ್ ಅನಿಸ್ತಂತ ನನಗ ಕಮೆಂಟ್ ಬಾಕ್ಸ್ ಒಳಗ್ ಹೇಳಿರಿ. ನಿಮಗೇನಾದ್ರೂ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ಸಿಗೋಣ ಇನ್ನೊಂದು ಇಂಥದೇ ಹೆಲ್ದಿ ಆದಂತ ರೆಸಿಪಿ ಒಂದಿಗೆ. Thanks for watching.